Hi friends, ನಾನು ನಿಮ್ಮ Nishchita. Welcome back to my channel. ಇವತ್ತಿನ ರೆಸಿಪಿ ಒಳಗೆ ನಾ ಸಕ್ರೆ ನೆಲ್ಲಿಕಾಯ್ದು ಉಪ್ಪಿನಕಾಯಿ ಹೆಂಗೆ ಹಾಕೋದು ಅಂತ ಹೇಳಿ ತೋರ್ಸಾತೀನಿ. ನಾನು ಎರಡು ಚಾನಲ್ ಅದಾವು, ಒಂದು Nishchita M S vlog channel, ಇನ್ನೊಂದು Nishchita M S ತಿನಿಸು ಕಟ್ಟೆ ಚಾನಲ್. ಎರಡೂ ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡ ವೀಡಿಯೋಸ್ನ ನೋಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಬರ್ರಿ video ಸ್ಟಾರ್ಟ್ ಮಾಡೋಣಂತೆ. ನಾ ಇಲ್ಲೇ ಒಂದೂವರೆ ಕೆ ಜಿಯಷ್ಟು ಸಕ್ಕರೆ ನೆಲ್ಲಿಕಾಯಿ ತೊಗೊಂಡೇನಿ. ಇವನ್ನ ಸ್ವಚ್ಛಗಿ ತೊಳೆದು ನೀರನ್ನ ಒರೆಸಿ ಆಮೇಲೆ ಒಂದೇ ಒಂದು ಸಲ ಇವನ್ನ ಈ ಥರ ಜಜ್ಜಿ ಇಟ್ಕೊಂಡೀನಿ. ಈಗ ಈ ಒಂದೂವರೆ ಕೆ ಜಿ ನೆಲ್ಲಿಕಾಯಿಗೆ ಎಷ್ಟು ಬೇಕಾಗುತ್ತೋ ಅಷ್ಟು ನಾನೀಗ ಫಸ್ಟು ಒಂದು ಮಸಾಲೆನ ರೆಡಿ ಮಾಡ್ಕೋತೇನಂತೆ. ಬರ್ರಿ ಉಪ್ಪಿನಕಾಯಿ ಮಾಡ್ಕೊಳಕ್ಕೆ ಮಸಾಲೆ ರೆಡಿ ಮಾಡೋಣಂತೆ. ಮಸಾಲೆ ಮಾಡ್ಕೊಳಕ್ಕೆ ಒಂದು ಬಟ್ಲು ಅಂದ್ರೆ ಐವತ್ತು ಗ್ರಾಮ್ನಷ್ಟು ನಾನು ಸಾಸ್ವಿನ ತೊಗೊಂಡೇನಿ. ಆಮೇಲೆ ಒಂದು ಚಮಚದಷ್ಟು ನಾನು ಮೆಂತ್ಯ ಕಾಳನ್ನ ತೊಗೊಂಡೇನಿ. ಇವನ್ನೆರಡೂ ನಾನು ಮಿಕ್ಸಿ ಮಾಡ್ಕೊಂಡು ಬರ್ತೀನಿ, ಫೈನಾಗಿ ಪೌಡ್ರ ಮಾಡ್ಕೋತೇನಂತ. ಸೊ ನೋಡಿರಿ, ಇಲ್ಲೇ ನಾ ಇವನ್ನ ಮಿಕ್ಸಿಗೆ ಹಾಕ್ಕೊಂಡು ಫೈನಾಗಿ ಪೌಡ್ರ ಮಾಡ್ಕೊಂಡು ಬರ್ತೇನಂತ. ಸೊ ಯಾವ ಥರ ಪೌಡ್ರ್ ಆಗಿರ್ತೈತಿ ಅನ್ನೋದನ್ನು ನಾ ಇಲ್ಲೇ ನಿಮ್ಗೆ ತೋರಿಸ್ತೀನಿ. ಫುಲ್ ಫಾ ತರಿ ತರಿಯಾಗಿ ಮಾಡಬೇಡ್ರಿ, ಸ್ವಲ್ಪ ಫೈನಾಗೆ ಪೌಡ್ರ್ ಮಾಡಿರಿ. ಸೊ ನೋಡಿರಿ, ಕನ್ಸಿಸ್ಟೆನ್ಸಿ ಈ ಥರ ಇರಬೇಕು. ಈಗ ನಾವು ಇದನ್ನು ರೆಡಿ ಮಾಡ್ಕೊಂಡಂಥ ಪೌಡ್ರ್ ಏನೈತಲ್ಲ ಅದನ್ನು ಅಷ್ಟೂ ನಾವೀಗ ನೆಲ್ಲಿಕಾಯಿಗೆ ಹಾಕ್ಕೊಳ್ಳೋಣಂತ. ಬರ್ರಿ ಈಗ ನೆಕ್ಸ್ಟ್ ಈಗ ನಾ ಇದಕ್ಕೆ ಉಪ್ಪು ಹಾಕ್ಕೋತೀನಿ. ಸಾಸ್ವೆ ಎಷ್ಟು ತೊಗೊಂಡಿದ್ದೆಲ್ಲ ಅಷ್ಟು ನಾ ಇದಕ್ಕೆ ಉಪ್ಪನ್ನು ಹಾಕ್ಕೊಳತ್ತೀನಿ. ಈಗ ಇದನ್ನು ಚಲೋತ್ನಂಗೆ ಫಸ್ಟ್ ಮಿಕ್ಸ್ ಮಾಡ್ಕೊಳ್ಳೋಣಂತ. ನೀವು ಒಂದು ಸ್ಪೂನ್ ಹೆಲ್ಪ್ಲೇನಾದರೂ ಇದನ್ನು ಮಿಕ್ಸ್ ಮಾಡ್ಬೋದು, ಇಲ್ಲ ಅಂದ್ರೆ ಗಲ್ಲಿಸಿ ಕೂಡ ಇದನ್ನು ಮಿಕ್ಸ್ ಮಾಡ್ಬೋದು. ಈ ಥರ ನಾ ಮಿಕ್ಸ್ ಮಾಡ್ತೇನೆ ನೋಡಿರಿ. ಈ ಥರ ಮಿಕ್ಸ್ ಮಾಡಿದ್ರಿ ಅಂದರೆ ಇದು ಚಲೋತ್ನಂಗೆ ಮಿಕ್ಸ್ ಆಗ್ತೈತಿ. ಸೊ ನೆಕ್ಸ್ಟ್ ಬರ್ರಿ ಇದಕ್ಕೆ ಒಂದು ಒಗ್ಗರ್ಣೆ ಮಾಡೋಣಂತ ನಾವು. ಒಗ್ಗರ್ಣೆ ಮಾಡೋಕೆ ನಾ ಯಾವ ಬಟ್ಲಲ್ಲೇ ಸಾಸ್ವೆ ತೊಗೊಂಡಿದ್ದೆಲ್ಲ ಅದ ಬಟ್ಟಲ್ಲೇ ಒಂದು ಬಟ್ಲ ಸಾಸ್ವೆ ಎಣ್ಣೆ ತೊಗೊಂಡೀನಿ. ನೀವು ನಾರ್ಮಲ್ ಎಣ್ಣೆನೂ ತೊಗೋಬೋದು. ಚಲೋತ್ನಂಗೆ ಕಾಯಿಸ್ಕೊಂಡು ಒಂದು ಗಿರ್ಧ ಚಮಚದಷ್ಟು ಮೆಂತ್ಯ ಹಾಕ್ಕೊಂಡೇನಿ, ಒಂದು ಗೆ ಅರ್ಧ ಚಮಚದಷ್ಟು ಸಾಸ್ವೆ, ಒಂದು ಅರ್ಧ ಚಮಚದಷ್ಟು ನಾನು ಜೀರಿಗೆ ಹಾಕ್ಕೊಂಡೇನಿ. ಇವಿಷ್ಟು ಚಟ ಚಟ ಅನ್ನೋತಕ್ಕ ನಾ ಒಂದು ಎರಡು ಕಡ್ಡಿಯಷ್ಟು ನಾ ಇದಕ್ಕೆ ಕರಿಬೇವನ್ನು ಹಾಕೋತೀನಿ. ಸೊ ಕರಿಬೇವು ಚಟ ಚಟ ಅಂದಮೇಲೆ ಕರಿಬೇವು ಚಟ ಚಟ ಅಂದಮೇಲೆ ಗ್ಯಾಸ್ ಆಫ್ ಮಾಡಿಕೊಂಡು ಒಂದು ವರಿ ಚಮಚದಷ್ಟು ನಾನು ಅರಿಶಿನ ಪೌಡ್ರ್ ಹಾಕ್ಕೊಂಡೇನಿ. ಮತ್ತು ಸಾಸ್ವೆ ತೊಗೊಂಡಿದ್ನಲ್ಲ ಅದ ಬಟ್ಲೆ ಅರ್ಧ ಬಟ್ಲ ಒಣ ಖಾರ ಪುಡಿ ಹಾಕ್ಕೊಂಡು ಇದನ್ನು ಚಲೋತ್ನಂಗೆ ನಾನು ಫಸ್ಟ್ ಮಿಕ್ಸ್ ಮಾಡ್ಕೊಳತ್ತೀನಿ. ಸೊ ಇದು ಚಲೋ ಮಿಕ್ಸ್ ಆದಮೇಲೆ ನಾ ಇದಕ್ಕೆ ಒಂದು ಎರಡು ಚಿಟ್ಕಿಯಷ್ಟು ಇಂಗನ್ನು ಹಾಕೋತೀನಿ. ನೋಡಿರಿ, ಹಿಂಗೆ ಹಾಕ್ಕೊಂಡು ಇದನ್ನು ಚಲೋತ್ನಂಗೆ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಇದು ತಣ್ಣಗಾಗಬೇಕು. ಪೂರಾ ತಣ್ಣಗಾಗಬಾರ್ದು ಮತ್ತು ಪೂರಾ ಬಿಸಿನೂ ಇರಬಾರ್ದು. ಒಂದು ಸ್ವಲ್ಪ ತಣ್ಣಗಾತಂದ್ರೆ ಇದನ್ನು ನೆಲ್ಲಿಕಾಯಿ ಜೊತೆ ಮಿಕ್ಸ್ ಮಾಡ್ಕೊಳ್ಳೋಣಂತ. ಬರ್ರಿ ನಾ ಇದನ್ನು ತಣ್ಣಗೆ ಮಾಡ್ಕೊಂಡು ನಿಮ್ಗೆ ಸಿಗ್ತಾನಂತ. ಒಗ್ಗರ್ಣೆ ತಣ್ಣಗಾಗೈತಿ. ಒಗ್ಗರ್ಣೆನಷ್ಟು ನಾ ಈಗ ನೆಲ್ಲಿಕಾಯಿಗೆ ಹಾಕ್ಕೊಳತ್ತೀನಿ. ಒಗ್ಗರ್ಣೆ ಅಷ್ಟು ನೆಲ್ಲಿಕಾಯಿಗೆ ಹಾಕ್ಕೊಂಡ್ಮೇಲೆ ಮಸಾಲೆ ಎಲ್ಲ ನೆಲ್ಲಿಕಾಯಿ ಜೊತೆ ಮಿಕ್ಸ್ ಆಗುವಂಗೆ ಚಲೋತ್ನಂಗೆ ಮಿಕ್ಸ್ ಮಾಡ್ಕೊಳ್ಳೋಣಂತ. ಬರ್ರಿ ಇದನ್ನು ಚಲೋತ್ನಂಗೆ ನಾ ಮಿಕ್ಸ್ ಮಾಡ್ಕೊಂಡು ನಿಮ್ಗೆ ಸಿಗ್ತೇನೆ.
ನೆಲ್ಲಿಕಾಯಿ ಜೊತೆ ಮಸಾಲೆ ಚಲೋತ್ನಂಗೆ ಮಿಕ್ಸ್ ಆಗೈತಿ ನೋಡ್ರಿ. ಈಗ ಉಪ್ಪಿನಕಾಯಿ ರೆಡಿ ಆಗೈತಿ. ಇದನ್ನು ಒಂದು ಗಾಜಿನ ಭರಣಿ ಒಳಗೆ ಹಾಕಿ ಇಟ್ಕೋರಿ. ಏರ್ ಟೈಟ್ ಕಂಟೈನರ್ನಾಗಾದರೂ ಹಾಕಿಟ್ಕೋರಿ. ಒಂದು ಮೂರರಿಂದ ನಾಲ್ಕು ದಿನ ಬಿಟ್ಟು ಇದನ್ನು ಟೇಸ್ಟ್ ಮಾಡ್ಬೋದು ನೋಡ್ರಿ. ಅವಾಗ ಇದ್ರದ್ದು ಉಪ್ಪನ್ನ ಟೇಸ್ಟ್ ಮಾಡಿ ನೋಡ್ರಿ, ಕಮ್ಮಿ ಇದ್ರೆ ಮತ್ತೆ ಉಪ್ಪನ್ನು ಸೇರಿಸ್ಕೋರಿ. ಸೊ ಇದನ್ನು ನೀವು ಫ್ರಿಜ್ನಾಗ ಇಟ್ಕೊಂಡು ತಿಂದ್ರಿ ಅಂದ್ರೆ ಒಂದು ಐದರಿಂದ ಆರು ತಿಂಗಳ ಅಂತೂ ಬಂದೇ ಬರ್ತೈತಿ. ಮತ್ತು ಹೊರಗಡೆನೇ ಇಟ್ಕೊಂಡು ತಿಂದ್ರಿ ಅಂದ್ರೆ ಒಂದು ಒಂದೂವರೆ ತಿಂಗಳ ಎರಡು ತಿಂಗಳವರೆಗೂ ಬಂದೇ ಬರ್ತೈತಿ. ಭಾರಿ ಟೇಸ್ಟ್ ಅಂದ್ರೆ ಟೇಸ್ಟ್ ಆಗ್ತೈತಿ. ಕ್ವಿಕ್ ಆ್ಯಂಡ್ ಈಸಿಯಾಗಿ ಡಿಫ್ರೆಂಟಾಗಿ ರೆಡಿ ಆಗ್ತೈತಿ ನೋಡ್ರಿ. ನಾನು ಮಾಡಿದಂಥ ನೆಲ್ಲಿಕಾಯಿ ಉಪ್ಪಿನಕಾಯಿ ರೆಡಿ ಆಗೈತಿ. ಒಂದು ಸರ್ವಿಂಗ್ ಬೌಲಿಗೆ ಸರ್ವ್ ಮಾಡ್ಕೊಳ್ಳೋಣಂತ ಬರ್ರಿ. ಸಕ್ರೆ ನೆಲ್ಲಿಕಾಯಿ ಉಪ್ಪಿನಕಾಯಿ ರೆಡಿ ಆಗೈತಿ ನೋಡ್ರಿ. ನೀವು ಒಂದು ಸಲ ಟ್ರೈ ಮಾಡಿರಿ, ಟೇಸ್ಟ್ ಹೆಂಗಿತ್ತು ಅಂತ ಹೇಳಿ ನಂಗೆ ಕಮೆಂಟ್ಸ್ನಾಗ ತಿಳಿಸ್ರಿ. ನಾನು ಎರಡೂ ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡ ವೀಡಿಯೋಸ್ನ ನೋಡ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ನೀವು ನನ್ನ ವೀಡಿಯೋನ ಲೈಕ್ ಮಾಡೋದ್ರಿಂದ ನನ್ನ ವೀಡಿಯೋಸ ಭಾಳಷ್ಟು ಜನರ ಮಟ್ಟ ರೀಚ್ ಆಗ್ತಾವೆ ನೋಡ್ರಿ. ನನಗೆ ಸಪೋರ್ಟ್ ಮಾಡಿರಿ. Thank you.